ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿಯಲ್ಲಿ ಹತ್ಯೆಯಾದ ಕುಮಾರಿ ನೇಹಾ ಹಿರೇಮಠ ಅವರಿಗೆ ಮುದ್ದೇಬಿಹಾಳ ಪಟ್ಟಣದಲ್ಲಿ ಸಮಸ್ತ ನಾಗರಿಕರ ಪರವಾಗಿ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದರು. ಮುದ್ದೇಬಿಹಾಳ ಪಟ್ಟಣದ ರಾಘವೇಂದ್ರ ಭವನದಲ್ಲಿ ನಡೆದಂಥ ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಮುದ್ದೇಬಿಹಾಳ ಮತಕ್ಷೇತ್ರದ ಮಾಜಿ ಶಾಸಕ ಎ.ಎಸ್. ಪಾಟೀಲ್ ನಡಹಳ್ಳಿ ನೇತೃತ್ವದಲ್ಲಿ ಜರುಗಿತು. ಇನ್ನು ಪುಷ್ಪ ಸಮರ್ಪಣೆ ಮಾಡುವ ಮೂಲಕ ಶ್ರದ್ಧಾಂಜಲಿಯನ್ನು ಅರ್ಪಿಸಿದರು. ಈ ವೇಳೆ ಮಾಜಿ ಶಾಸಕ ಎ.ಎಸ್. ಪಾಟೀಲ್ ನಡಹಳ್ಳಿ, ವರ್ತಕರ ಸಂಘದ ಅಧ್ಯಕ್ಷ ವಾಸುದೇವ್ ಶಾಸ್ತ್ರಿ, ಶಿವಯೋಗಪ್ಪ ರಾಂಪುರ, ಸಹನಾ ಬಡಿಗೇರ ಸೇರಿದಂತೆ ಅನೇಕರು ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಕುಮಾರಿ ನೇಹಾ ಹಿರೇಮಠ ಅವರಿಗೆ ಶ್ರದ್ಧಾಂಜಲಿ ಸಭೆಯಲ್ಲಿ ಲಿಂಗಾಯತ್ ಸಮಾಜದ ಪದಾಧಿಕಾರಿಗಳು, ಎಪಿಎಂಸಿ ವರ್ತಕರು, ಕಿರಾಣಿ ಸ್ಟೇಷನರಿ ವ್ಯಾಪಾರಸ್ಥರು ಹಾಗೂ ಸಾಹಿತಿಗಳು, ನಿವೃತ್ತ ನೌಕರರು, ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮುಖಂಡರು, ಮಾಜಿ ಸೈನಿಕರು, ಹಿಂದೂ ಸಮಾಜದ ಗಣ್ಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪುರಸಭೆ ಸದಸ್ಯರು ಸೇರಿದಂತೆ ಅನೇಕ ಮುಖಂಡರು, ಕಾರ್ಯಕರ್ತರು ಈ ಒಂದು ಶ್ರದ್ಧಾಂಜಲಿ ಸಭೆಯಲ್ಲಿ ಭಾಗಿಯಾದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ಜರುಗಿತು. ಪಟ್ಟಣದ ಎಲ್ಲ ವ್ಯಾಪಾರಸ್ಥರು ಮಧ್ಯಾಹ್ನದವರೆಗೆ ತಮ್ಮ ಅಂಗಡಿಗಳನ್ನು ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡುವ ಮೂಲಕ ಅಗಲಿದ ನೇಹಾ ಹಿರೇಮಠ ಅವರ ಶ್ರದ್ಧಾಂಜಲಿ ಸಭೆಯಲ್ಲಿ ಭಾಗವಹಿಸುವ ಮೂಲಕ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿದರು.
ಕೇಳಿದ್ದೇನು ಅಂದ್ರೆ, ಎಲ್ಲ ಆಂಗಲ್ ತನಿಖೆ ಆಗಲಿ ಅಂತಷ್ಟೇ. ಇದೇನು ನಿಮ್ಮ ಯಾವ ಕಾರಣಕ್ಕೋಸ್ಕರ ಆ ವ್ಯಕ್ತಿ ಈ ರೀತಿಯಾಗಿ ಆ ಹೆಣ್ಮಗಳನ್ನ ಕೊಲೆ ಮಾಡ್ದ ಅನ್ನೋದು ಎಲ್ಲಾ ಆಂಗಲ್ಗಳಲ್ಲಿ ತನಿಖೆ ಆಗಬೇಕು, ಮುಕ್ತವಾದಂತಹ ತನಿಖೆ ಆಗಬೇಕು, ಅತ್ಯಂತ ಕಠಿಣವಾದಂತಹ ಶಿಕ್ಷೆ ಆ ವ್ಯಕ್ತಿಗೆ ಆಗಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬರ ಒಂದು ಒಂದು ಬೇಡಿಕೆ ಆಗಿತ್ತು, ಪ್ರತಿಯೊಬ್ಬರ ಭಾವನೆ ಆಗಿತ್ತು. ಅವ್ರ ತಂದೆ ಈಗೇನು ಕಾರ್ಪೊರೇಟರ್ ಇದ್ದಾರೆ, ಕಂಟಿನ್ಯೂಸ್ ಕಾರ್ಪೊರೇಟರ್ ಅವರು ಆ ಭಾಗದಾಗ. ಅವತ್ತು ಈಗೇನು MLA ಇದಾರೆ, MLA ಆಗ್ಬೇಕಾದ್ರೆ ಅವ್ರ ಅಪ್ಪನೇ ಕಾರಣ. ಅವ್ರು ಮೋಸ್ಟ್ ಪವರ್ಫುಲ್ ಲೀಡರ್. ಅಲ್ಲಿರೋ MLA Mahesh Tenginakai ಅವ್ರ ಮನೆ, ನಮ್ಮ ಬಿಜೆಪಿ MLA Mahesh Tenginakai ಮನೆ, ನಿರಂಜನ್ ಹಿರೇಮಠರ ಮನೆ ಒಂದೇ ಓಣಿ ಇದೆ, ಪಕ್ಕದಲ್ಲೇ ಇದೆ. ಅವ್ರು ದೊಡ್ಡ ಬಿಸ್ನೆಸ್ ಮ್ಯಾನ್ ಕೂಡ ಅವರು ಕೊಟ್ಟಿರ್ತಕ್ಕಂಥ. ಬಹುಶಃ ನಾವು ನೀವು ಯಾರು ನೋಡಿರ್ಲಿಕ್ಕಿಲ್ಲ. ನನಗನ್ಸ್ಬಿಟ್ಟೆ ನಮ್ಮ ಜೀವನದಲ್ಲಂತೂ ನಾನು ಈ ರೀತಿಯಾದಂಥ ಕೊಲೆ ಆಗಿರ್ತಕ್ಕಂಥ ಎಲ್ಲಿ ನೋಡಿಲ್ಲ. ಅದರ ಬಗ್ಗೆ ಸಂಪೂರ್ಣವಾದ ತನಿಖೆ ಆಗಬೇಕು ಅಂತಕ್ಕಂಥದ್ದು. ತನಿಖೆಯಾಗಿ ಯಾರು ಈ ಕೊಲೆ ಹಿಂದೆ ಇದ್ದಾರೆ, ಆ ಫಯಾಜ್ ಜೊತೆಗೆ ಯಾವ ಸಂಘಟನೆ ಆಗಿರಲಿ, ಆ ಸಂಘಟನೆ ಇದೆ, ಅವರೆಲ್ಲರಿಗೂ ಕೂಡ ಅತ್ಯಂತ ಉಗ್ರವಾದಂತಹ ಗಲ್ಲು ಶಿಕ್ಷೆ ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅಂತಕ್ಕಂಥದ್ದು ಆ ಕುಟುಂಬದವರು ಬೇಡಿಕೆ ಆಗಿದೆ, ನಮ್ಮೆಲ್ಲರ ಕನ್ನಡಿಗರ ಬೇಡಿಕೆನೂ ಅದೇ ಆಗಿರ್ತಕ್ಕಂಥ.
ಅವಳ ಜೀವ ಹೋಗಿದೆ. ಈಗ ತಗೊಂಡ್ಬಂದು ಕೊಡ್ಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಏನ್ ಮಾಡ್ಬೋದಾಗಿತ್ತು ಹಬ್ಬ ಅಂದ್ರೆ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ತಕ್ಷಣ ಅಲ್ಲಿದ್ದವ್ರು ಲೋಕಲ್ MLAಗಳು ಎಲ್ಲರೂ ಹೋಗಿದ್ದಾರೆ. ಹೋಗಿ ಅವರು ಪಾಪ ಅವ್ರಿಗೆ ಸಾಂತ್ವನ ಹೇಳಿದ್ದಾರೆ. ತಕ್ಷಣ ಅಲ್ಲಿರ್ತಕ್ಕಂಥ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಇರ್ತಕ್ಕಂಥ ಹುಡುಗರು ಅವಳ ಹಾಸ್ಪಿಟ್ಲಿಗೆ ತಗೊಂಡೋಗಿದ್ದಾರೆ. ಅವನು ಹಿಡಿದು ಕೊಟ್ಟಿರೋರು ಅಲ್ಲಿರ್ತಕ್ಕಂಥ ಕಾಲೇಜ್ ಹುಡುಗರೇ, ಅಲ್ಲಿ ಹಿಡಿದು ಕೊಟ್ಟಿರ್ತಕ್ಕಂಥದ್ದು ಕಾಲೇಜ್ ಹುಡುಗರೇ. DSP shoot ಮಾಡಿಕೊಂಡು ಇಲ್ಲಿ ಕೊಡಗುದಲ್ಲಿ ಅವರು ಸತ್ತೋಗಿದ್ರು. ಅದು ಕೂಡ ಆತ್ಮಹತ್ಯೆ ಅಂತ ಮುಚ್ಚಾಕ್ತಿದ್ರು. ನಾನು MLA ಇದ್ದೆ ಅವಾಗ. ಅವ್ರ ಮನೆಗೆ ಹೋಗಿ ಅವ್ರ ಹೆಂಡತಿ ಜೊತೆಲಿ ಕೂಡ್ಸ್ಕೊಂಡು ಅವ್ರ ತಾಯಿ ಕೂಡ್ಸ್ಕೊಂಡು ವಾಸ್ತವಿಕ ಸತ್ಯ ಏನಿದೆ ಅಮ್ಮ ಅಂತ ಕೇಳಿದಾಗ ಸತ್ಯನ ಬೇರೆ ಇತ್ತು. ಯಾವಾಗ ಸತ್ಯ ಬೇರೆ ಅಂತ ಗೊತ್ತಾಯ್ತೋ ಅಸೆಂಬ್ಲಿ ನಿಂತ್ಕೊಂಡು 45 ನಿಮಿಷ, ಇವತ್ತಿನ ವಿಡಿಯೋಸ್ ಇದೆ ಚೆಕ್ ಮಾಡಿದ್ರು, 45 ನಿಮಿಷ ಸಾಕ್ಷಿ ಸಮೇತ ಇದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು. ಸರ್ಕಾರ ಮುಂದಿರ್ತಕ್ಕಂಥ ಕೆಲಸ ಮಾಡಿದಾಗ ಆ ತಪ್ಪನ್ನು ತಿದ್ಕೊಂಡು ಕೇಸನ್ನು ಆತ್ಮಹತ್ಯೆ ಅಂತ ಮಾಡಿದ್ರು. ಅದನ್ನ ಫೋರ್ಸ್ ಟು ಸುಸೈಡ್ ಅಂತ ಇನ್ನೊಂದು ಸೆಕ್ಷನ್ ಹಾಕಿ ಅದಕ್ಕೆ ಸಂಬಂಧಪಟ್ಟವ್ರು ಯಾರಿದ್ರು ಅವ್ರನ್ನೆಲ್ಲರನ್ನ ಅರೆಸ್ಟ್ ಮಾಡಿಸಿ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಆಯಿತು. ಪಾಂಡ್ಯನ್ ಅಂತ. ಯಾಕಂದ್ರೆ ಈ ರೀತಿ ಆದಂಥದ್ದು ಯಾವುದೇ ಒಬ್ಬ ವ್ಯಕ್ತಿ ಪ್ರೀತಿ ಮಾಡೋದು ಈ ರೀತಿ ಕೊಲ್ಲಕ್ಕೆ ಸಾಧ್ಯವಿಲ್ಲ. It is pre plan murder ಆಗಿರ್ತಕ್ಕಂಥದ್ದು. ಇದನ್ನು ಮುಚ್ಚಾಕಕ್ಕೆ ಏನು ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ, ಇದು ತಪ್ಪು. ಯಾವುದೇ ಸರ್ಕಾರ ಅದನ್ನ ನಿರ್ದಾಕ್ಷಿಣ್ಯವಾಗಿ ಎಲ್ಲಾ ಆಂಗಲ್ಗಳಲ್ಲಿ ಏನು ಅದನ್ನ ನೀವು ತನಿಖೆ ಮಾಡಿ. ಇಡೀ ಕರ್ನಾಟಕ ರಾಜ್ಯದ ಜನರ ಒತ್ತಡ ಬಂದಾಗ ಈ ಸರ್ಕಾರ ಒಂದು ಹಂತಕ್ಕೆ ಬಂದ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ, ಒಂದು ಸ್ಪೆಷಲ್ ಕೋರ್ಟ್ ಮಾಡ್ತೇನೆ ಮತ್ತು ಶೀಘ್ರವಾಗಿ CID ಕೊಟ್ಟಿದ್ದಾರೆ. ಸ್ಪೆಷಲ್ ಕೋರ್ಟ್ ಮಾಡಿ ಆ ಕೋರ್ಟ್ನಲ್ಲಿ ಸ್ಪೀಡ್ ಟ್ರಯಲ್ ಮಾಡಿಬಿಟ್ಟು ಅವನಿಗೆ ಶಿಕ್ಷೆ ಕೊಡ್ತೇವೆ ಅಂತಕ್ಕಂಥದ್ದು ಸಂದರ್ಭದಲ್ಲಿ ನಾನು ಎಲ್ರಿಗೂ ಹೇಳಲಿಕ್ಕೆ ಇಷ್ಟ ಬಯಸ್ತೇನೆ. ಯಾರದೇ ಮನೆಯಲ್ಲಾಗಲಿ ಬಹುಶಃ ಅವ್ರ ತಂದೆ ತಾಯಿಗೆ ಎಷ್ಟು ನೋವಾಗಿದೆಯೋ ಅಷ್ಟೇ ನೋವು ನಿಮಗೆಲ್ರಿಗೂ ಆಗಿದೆ, ನನಗಾಗಿದೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಬಹುಶಃ ಆ ಮಗುವಿನ ಆ ಕೊಲೆಯ ವಿಡಿಯೋ ನೋಡಿದ ವ್ಯಕ್ತಿ, ಮಾನವೀಯತೆ ಇರತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ ಒಂದ್ ಎರಡು ಹನಿ ಕಣ್ಣೀರಾದ್ರೂ ಕೂಡ ಕಣ್ಣಲ್ಲಿ ನೀರು ಖಂಡಿತವಾಗ್ಲೂ ಹಾಕಿರ್ತಾರೆ. ಯಾರೇ ಆಗಿರಲಿ, 100ಕ್ಕೆ 100 ಮಾನವೀಯತೆ ಇರ್ತಕ್ಕಂಥ ವ್ಯಕ್ತಿ ಯಾವತ್ತೂ ಕೂಡ ಅವಳ ಕೊಲೆಯನ್ನ ನೋಡಿದಂಥ ವ್ಯಕ್ತಿ ಆ ಘಟನೆಯನ್ನು ನೋಡಿದಾಗ ಖಂಡಿತವಾಗ್ಲೂ ಕಣ್ಣೀರು ಹಾಕಿರ್ತಾನೆ. ಎಂಥ ಅನಾಗರಿಕ ಸಮಾಜದಲ್ಲಿ ನಾವು ಇದೆಯಪ್ಪ ಎನ್ನುವ ಆಗ್ಬೇಕು ಅಂತ ಸ್ವತಃ ಅವ್ರ ತಂದೆ ತಾಯಿ ಹೇಳ್ತಾ ಇದ್ದಾರೆ. ತಂದೆ ತಾಯಿ ಹೇಳಿದ್ಮೇಲೆ ಆಯ್ತಲ್ವಾ, ಬೇರೆಯವ್ರನ್ನ ಬಿಟ್ಬಿಡಿ, ಬೇರೆ ಯಾರು ನಾವು ಹೇಳ್ತೇವೆ, ಇನ್ನೊಬ್ರು ಹೇಳ್ತಾರೆ, ರಾಜಕಾರಣಕ್ಕೆ ಹೇಳ್ತಾರೆ ಅಂತ ಅನ್ಕೊಳ್ಳೋಣ. ಆದ್ರೆ ಅವ್ರ ತಂದೆ ತಾಯಿ ಹೇಳಿದ್ಮೇಲೆ, ಅವ್ರ ತಂದೆ ಯಾರು? ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರ್. ಅವ್ರು ಹೇಳಿದ್ಮೇಲೆ ನೀವು ತನಿಖೆ ಮಾಡ್ಬೇಕಲ್ವಾ? ಏನ್ ಗಂಟೆ ಹೋಗುತ್ತೆ ನಿಮ್ದು ತನಿಖೆ ಮಾಡಕ್ಕೆ? ಇವಾಗ CID ಕೊಟ್ಟಿದ್ದಾರೆ, ನಂಗೆ ಗೊತ್ತಿಲ್ಲ ಅವ್ರು ಏನ್ ಕೊಡ್ತಾರೆ ಅಂತೇಳಿ. ಅದು ರೆಫರೆನ್ಸ್ ಆಫ್ ಕೇಸ್ ಅಂತ ಕೊಡ್ತಾರೆ, ವಕೀಲರಿಗೆಲ್ಲ ಗೊತ್ತಿತ್ತು, ನನಗೆ ಬಹಳ ಅಷ್ಟು ಗೊತ್ತಿಲ್ಲ ಆ ಯಾವ ಆಂಗಲಲ್ಲಿ ಯಾವ ರೀತಿ ತನಿಖೆ ಮಾಡ್ಬೇಕು ಅಂತ. ರೆಫರೆನ್ಸ್ ಆಫ್ ಕೇಸ್ ಏನ್ ಕೊಡ್ತಾರೆ ನೋಡೋಣ, ಆಮೇಲೆ ಕೊಟ್ಮೇಲೆ ಅದು ಎಲ್ಲರಿಗೂ ಕೂಡ ಜನರಿಗೆ ಗೊತ್ತಾಗ್ತದೆ. ಇದು ಒಂದೇ ಕೇಸಲ್ಲ, ಅದೇ ಮನೆಗಳಲ್ಲಿ ಇನ್ನೊಬ್ಬ ಹೆಣ್ಮಗಳದಾಗಿದೆ.
ಇನ್ನೊಬ್ಬ ದಲಿತ ಸಮುದಾಯದ ಹೆಣ್ಣುಮಗಳು, ಅವಳು ಮದುವೆ ಆಗಿದೆ. ಅದೇ ಮುನವಳ್ಳಿ, ಬೆಳಗಾವದ ಜಿಲ್ಲೆಯ ಮುನವಳ್ಳಿ ಊರಿನ ಇನ್ನೊಬ್ಬ ಹಿಂದೂ ಹೆಣ್ಮಗಳನ್ನ ಕನ್ವರ್ಟ್ ಮಾಡಕ್ ಪ್ರಯತ್ನ ಮಾಡಿದ್ದನ್ನ ಈಗ FIR ಆಗಿದೆ. 6 ಜನರಿಗೆ FIR ಆಗಿದೆ. ನಿನ್ನೆ ಶಾಪುರದಲ್ಲಿ ಕಗ್ಗೊಲೆ ಆಗಿದೆ, ಒಂದು ಹಿಂದೂ ಹುಡುಗನ ಕೊಲೆ ಆಗಿದೆ. ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಬೆಳಗಾವಿನಲ್ಲಿ ಜೈನ ಮುನಿ ಕೊಲೆ ಆಗ್ತದೆ. ಸುಮ್ಮನೆ ನೀವು ಯೋಚನೆ ಮಾಡಿದ್ರೆ ಯಾರು ಎಲ್ಲರೂ ಎಲ್ಲ ಹಿಂದೂಗಳೇ, ಬೇರೆಯವ್ರು ಯಾಕೆ ಆಗ್ತಾ ಇಲ್ಲ? ಆಗ್ಬೇಕು ಅಂತ ನಾನು ಹೇಳ್ತಾ ಇಲ್ಲ, ಆಗ್ಬಾರದು, ಯಾರು ಕೊಲೆ ಆಗ್ಬಾರ್ದು, ಯಾಕೆ ಆಗ್ತಾ ಇಲ್ಲ? ಈ ಪ್ರಶ್ನೆನ ನಾವೆಲ್ಲರೂ ಕೂಡ ಇವತ್ತು ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥ. ನಿಜವಾಗ್ಲೂ ಅವ್ರ ತಂದೆ ನೋಡಿದ್ರೆ, ನಾನು ಪ್ರತಿ ಸಾರಿ ಅವ್ರ ತಂದೆ ಟಿವಿನಲ್ಲಿ ನೋಡಿದಾಗ ನಾನಂತೂ ಕಣ್ಣೀರು ಹಾಕಿದ್ದೀನಿ.